ಎಲ್ಲರಿಗೂ ನಮಸ್ಕಾರ. ನಾನು ಪರಶುಮೂರ್ತಿ ಅಂತ. ಬಡತನವೆಂಬುದು ಶಾಪವಲ್ಲ, ಇದೊಂದು ವರ ಅಂತ ನಾವು ತಿಳಿಬೇಕು. ಬಡತನದಲ್ಲಿ ಹುಟ್ಟಿದ ಅನೇಕ ಜನರು ದೇವರನ್ನು ಇಡೀ ಶಾಪ ಹಾಕ್ತಾ ಇರ್ತಾರೆ. ಬಡತನದಲ್ಲಿ ಹುಟ್ಟಿ ನಾನು ಸುಖನೇ ಕಾಣಲಿಲ್ಲ, ತುಂಬ ನೋವನ್ನು, ಆ ಕಷ್ಟವನ್ನು ಪ್ರತಿನಿತ್ಯ ನಾನು ಅನುಭವಿಸ್ತಾ ಇದ್ದೇನೆ. ಅದೇ ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದರೆ ವೈಭೋಗಯುತವಾದಂತಹ ಜೀವನವನ್ನು, ನೆಮ್ಮದಿಯ ಜೀವನ, ಸಂತೋಷವಾಗಿ ನಾನು ಇರ್ಬೋದಾಗಿತ್ತು ಅಂತ ಅನೇಕ ಜನರು ಅಂದ್ಕೊಳ್ತಾ ಇರ್ತಾರೆ, ಚಿಂತಿಸ್ತಾ ಇರ್ತಾರೆ, ದೇವರಿಗೆ ಇಡೀ ಶಾಪವನ್ನು ಹಾಕ್ತಾ ಇರ್ತಾರೆ. ಆದರೆ ಈ ಬಡತನದಲ್ಲಿ ಬೆಳೆದಂಥವರು ಸಾಧಕರಾಗಿರ್ತಾರಲ್ಲ, ಅವರು ತುಂಬ ನೋವನ್ನು ಅನುಭವಿಸಿರ್ತಾರೆ, ಕಷ್ಟವನ್ನು ಅನುಭವಿಸಿರ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಅತ್ಯುನ್ನತ ಸ್ಥಾನದಲ್ಲಿ ಇದ್ದಾನೆ, ಸಾಧಕನಾಗಿದ್ದಾನೆ, ಒಳ್ಳೆಯ ಉದ್ಯಮವನ್ನು ನಡೆಸ್ತಾ ಇದ್ದಾನೆ, ರಾಜಕೀಯ ವ್ಯಕ್ತಿಯಾಗಿದ್ದಾನೆ, ಹಾಗೆ ಒಳ್ಳೆಯ ಆಟಗಾರನಾಗಿದ್ದಾನೆ, ಅತ್ಯುನ್ನತ ಸರ್ಕಾರಿ ಒಂದು ಹುದ್ದೆಯಲ್ಲಿರ್ಬೋದು, ಯಾವುದೇ ಒಂದು ರೀತಿ ಸಾಧನೆಯನ್ನು ಮಾಡಿದರೆ ಆ ವ್ಯಕ್ತಿಯ ಹಿಂದೆ ಒಂದು ಕಷ್ಟದ ಸರಮಾಲೆಯೇ ಇರ್ತದೆ. ಎಲ್ಲ ನೋವನ್ನು ಅನುಭವಿಸಿರ್ತಾರೆ. ಅದೆಲ್ಲ ಮೆಟ್ಟಿ ನಿಂತು ಅವರು ಛಲದಿಂದ ಅವರು ಆ ಒಂದು ಸ್ಥಾನವನ್ನು ಏರಿರ್ತಾರೆ. ಹಾಗೆ ನಮ್ಮ ಜೀವನ ಹೇಗಿರಬೇಕು ಅನ್ನೋದಕ್ಕೆ ಒಂದು ಮಾತನ್ನು ಹೇಳ್ತಾರೆ. ನಾನು ಇಂದು ಒಂದು ತುತ್ತು ಅನ್ನಕ್ಕಾಗಿ ಎಷ್ಟು ಪರದಾಡ್ತಾ ಇದ್ದೇನೆ, ಆದರೆ ಅದೇ ಒಂದು ತುತ್ತು ಅನ್ನನ ಮುಂದಿನ ದಿನಗಳಲ್ಲಿ ನಾನು ಅದನ್ನು ಮಾಡಬೇಕು ಅಂತಂದರೆ ನಮಗೆ ಸಮಯನೇ ಇರಬಾರ್ದು. ಆ ರೀತಿಯಾದಂತಹ ಒಂದು ಬ್ಯುಸಿ ಶೆಡ್ಯೂಲು ನನ್ನದಾಗಿರಬೇಕು, ಆ ರೀತಿಯಾದಂತಹ ಒಂದು ಸಾಧಕನಾಗಿರಬೇಕು. ನಿಮ್ಮ ಜೀವನಕ್ಕೆ ನೀವೇ ಶಿಲ್ಪಿಗಳು, ನೀವೇ ಬೆಳಕು, ಎಲ್ಲ ನೀವೇ ಕೂಡ ಇರ್ತದೆ. ಎಲ್ಲವೂ ಶಕ್ತಿ ನಿಮ್ಮಲ್ಲಿ ಅಡಗಿರ್ತದೆ. ಅದನ್ನು ಹೊರಗೆಳೆಯುವಂಥ ಪ್ರಯತ್ನವನ್ನು ನೀವು ಮಾಡಬೇಕು. ಅದಕ್ಕೆ ಹೇಳೋದು, ಈ ಸಾಧನೆ ಅಂತಕ್ಕಂಥದ್ದು ಸೋಮಾರಿಯ ಸೊತ್ತಲ್ಲ, ಸಾಧಕರ ಸೊತ್ತು ಅಂತ ಹೇಳುತ್ತೆ. ಆದ್ದರಿಂದ ನೀವು ಛಲದಿಂದ, ಆತ್ಮವಿಶ್ವಾಸದಿಂದ ಕಷ್ಟಗಳು ಬಂದಂತಹ ಸಂದರ್ಭ ಅದನ್ನು ಎದುರಿಸ್ಕೊಂಡು ನೀವು ಮುಂದೆ ಹೋಗಿ ಉತ್ತಮ ಸಾಧಕರಾಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.